ಏಪ್ರಿಲ್ ಹದಿನೇಳರಂದು ಕಲ್ಬುರ್ಗಿ ನಗರದಲ್ಲಿ ಮರ್ಯಾದ ಪುರುಷೋತ್ತಮ ಶ್ರೀರಾಮ ನವಮಿ ಅದ್ದೂರಿಯಾಗಿ ಜರುಗಲಿದೆ ಅಂತ ಮುಖಂಡ ಮಲ್ಲಿಕಾರ್ಜುನ್ ಸಾರವಾಡ್ ತಿಳಿಸಿದರು. ಕಲ್ಬುರ್ಗಿ ನಗರದ ಕನೀಪ ಧ್ವನಿ ಪತ್ರಿಕಾ ಭವನದಲ್ಲಿ ನಡೆದಂತಹ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಲ್ಬುರ್ಗಿ ನಗರದಲ್ಲಿ ಭವ್ಯ ರಾಮನವಮಿಯನ್ನ ಶ್ರೀರಾಮನವಮಿ ಉತ್ಸವ ಸಮಿತಿಯಿಂದ ಅದ್ದೂರಿಯಾಗಿ ಆಚರಿಸಲಾಗುವುದು ಅಂತ ತಿಳಿಸಿದರು. ಉತ್ಸವದ ಮೆರವಣಿಗೆ ನಗರದ ಆಳಂದ ಚೆಕ್ಪೋಸ್ಟ್ನಿಂದ ಪ್ರಾರಂಭವಾಗಿ ನಗರದ ಪ್ರಮುಖ ಬೀದಿಗಳ ಮೂಲಕ ಶ್ರೀರಾಮ ಭವ್ಯ ಪುತ್ಥಳಿಯ ಮೆರವಣಿಗೆ ನಡೆಸಲಾಗುವುದು ಅಂತ ಹೇಳಿದರು. ಈ ವಿಶೇಷ ಕಾರ್ಯಕ್ರಮದಲ್ಲಿ ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕರೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಉತ್ಸವ ಸಮಿತಿಯ ಪ್ರಮುಖ ಮುಖಂಡರು ಭಾಗಿಯಾಗಿದ್ದರು.
ಜಯಘೋಷಕ್ಕೆ ಹೋಗ್ತಾರೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮರ ಮರ್ಯಾದೋತ್ತಮ ಪುರುಷ ಶ್ರೀರಾಮಚಂದ್ರ ಕಿ, ಮರ್ಯಾದೋತ್ತಮ ಪುರುಷ ಶ್ರೀರಾಮಚಂದ್ರ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ. ಶ್ರೀರಾಮ್. ಏನು ಇದೇ ಹದಿನ ಬುಧವಾರರಂದು ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀರಾಮನವಮಿಯ ಅಂಗವಾಗಿ ಶ್ರೀರಾಮರ ಹದಿನೈದು ಅಡಿ ಎತ್ತರದ ಭವ್ಯ ಮೂರ್ತಿ ಶೋಭಾಯಾತ್ರೆಯನ್ನ ಇವತ್ತು ಶ್ರೀ ಶ್ರೀ ರಾಮನವಮಿ ಉತ್ಸವ ಸಮಿತಿ ಆಳಂದ್ ಚೆಕ್ ಪೋಸ್ಟ್ ವತಿಯಿಂದ ಒಂದು ಅದ್ಧೂರಿಯಾಗಿ ಕಲಬುರಗಿಯಲ್ಲಿ ಮತ್ತೆ ಇತಿಹಾಸ ಸೃಷ್ಟಿಯಾಗಿ ಆಗುವ ಹಾಗೆ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಸತತವಾಗಿ ಒಂಬತ್ತು ವರ್ಷಗಳಿಂದ ಶ್ರೀರಾಮನವಮಿಯ ಅಂಗವಾಗಿ ಹದಿನೈದು ಅಡಿ ಎತ್ತರದ ಶ್ರೀರಾಮರ ಭವ್ಯ ಮೂರ್ತಿಯನ್ನ ಇವತ್ತು ಕಲಬುರಗಿಯಲ್ಲಿ ಒಂದು ಶೋಭಾಯಾತ್ರೆಯನ್ನ ನಡೀತದೆ. ಏನಪ್ಪಾ ಅಂದ್ರೆ ಆಳಂದ್ ಚೆಕ್ ಪೋಸ್ಟ್ ಅಲ್ಲಿ ಒಂದು ಆ ಮೆರವಣಿಗೆ ಪ್ರಾರಂಭವಾಗಿ ಖಾದ್ರಿ ಚೌಕ್, ಶಾ ಬಜಾರ್ ನಾಕ, ಪ್ರಕಾಶ್ ಟಾಕೀಸ್ ಮತ್ತೆ ಮಾರ್ಕೆಟ್ ಮೂಲಕವಾಗಿ ಒಂದು ಜಗತ್ ಸರ್ಕಲ್ ವರೆಗೂ ಒಂದು ಭವ್ಯವಾದ ಮೂರ್ತಿ ಒಂದು ಮೆರವಣಿಗೆ ನಡೀತದೆ. ಅಲ್ಲಿ ಸಾಯಂಕಾಲ ಆರು ಗಂಟೆಗೆ ಜಗತ್ ಸರ್ ಸರ್ಕಲ್ನಲ್ಲಿ ಒಂದು ಆ ಸಮೋರ್ ಕಾರ್ಯಕ್ರಮದ ಸಮಾರೋಪವನ್ನುಗೊಳ್ಳಲಿದೆ. ಏನಪ್ಪಾ ಅಂದ್ರೆ ಇದು ಕರ್ನಾಟಕದಲ್ಲೇ ಒಂದು ಇತಿಹಾಸ ಸೃಷ್ಟಿಯಾಗಿ ಆಗ್ತಕ್ಕಂಥ ಕಾರ್ಯಕ್ರಮ. ಸುಮಾರು ಇಲ್ಲ ಅಂದ್ರೆ ಬಹಳಷ್ಟು ಜನ ಇವತ್ತು ರಾಮ ಭಕ್ತರ ಮೆರವಣಿಗೆಯಲ್ಲಿ ಒಂದು ಭಾಗವಹಿಸಲಿದ್ದಾರೆ. ಮಠಾಧೀಶರು ಕೂಡ ಭಾಗವಹಿಸಲಿದ್ದಾರೆ. ಮತ್ತೆ ತಾಯಂದಿರು ಸಹ ಎಲ್ಲ ಸಹ ಇವತ್ತು ಬಹಳಷ್ಟು ಜನ ರಾಮ ಭಕ್ತರು ಇವತ್ತು ಭಾಗವಹಿಸ್ತಾ ಇದ್ದಾರೆ. ವಿಶೇಷತೆ ಏನಪ್ಪಾ ಅಂದ್ರೆ ಇವತ್ತಿನ ಈ ರಾಮನವಮಿ ಸತತವಾಗಿ ಒಂಬತ್ತು ವರ್ಷಗಳಿಂದ ನಡೀತಕ್ಕಂಥ ಈ ರಾಮನವಮಿಗೆ, ಈ ರಾಮನವಮಿ ಉತ್ಸವಕ್ಕೆ ಇಲ್ಲಿವರೆಗೂ ಸಹ ಯಾವುದೇ ಅಧ್ಯಕ್ಷರಾಗ್ಲಿ ಅಥವಾ ಉಪಾಧ್ಯಕ್ಷರಾಗಿ ಯಾರೂ ಇರೋದಿಲ್ಲ. ಸಮಸ್ತ ರಾಮ ಭಕ್ತರ ನೇತೃತ್ವದಲ್ಲಿ ಒಂದು ಅದ್ಧೂರಿಯಾದಂತ ಒಂದು ರಾಮರ ಒಂದು ಶೋಭೆಯಾತ್ರೆಯನ್ನು ನಡೆಯಲಿದೆ. ಇದರಲ್ಲಿ ಬಹಳಷ್ಟು ಕಲಾ ತಂಡ, ವಿವಿಧವಾದಂತಹ ಕಲಾ ತಂಡಗಳನ್ನ ಭಾಗವಹಿಸಲಿದ್ದಾವೆ. ಅದ್ರ ಜೊತೆ ವಿಶೇಷವಾಗಪ್ಪ ಏನಪ್ಪಾ ಅಂದ್ರೆ ಬೆಳಿಗ್ಗೆ ಅಂತ ಸುಡು ಬಿಸಿಲಿನಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ರಾಮ್ ಚ ಚೆಕ್ ಪೋಸ್ಟ್ ನಿಂದ ಪ್ರಾರಂಭ ಆಗ್ತಂತ ಮೆರವಣಿಗೆ ಸಾಯಂಕಾಲದವರೆಗೂ ಆಗ್ತದೆ. ಏನಪ್ಪಾ ಅಂದ್ರೆ ಅದರಲ್ಲಿ ಬಹಳಷ್ಟು ಜನ ರಾಮ್ ಭಕ್ತರು ಇವತ್ತು ಊಟದ ವ್ಯವಸ್ಥೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಮಜ್ಜಿಗೆ ವ್ಯವಸ್ಥೆ ಆಗಿರ್ಬೋದು, ಪಾನಕ ವ್ಯವಸ್ಥೆ ಆಗಿರ್ಬೋದು, ಬಹಳಷ್ಟು ಸಹ ಒಂದು ರಾಮ್ ಭಕ್ತರ ಒಂದು ಸೇವೆಯನ್ನು ಸಹ ಸಲ್ಲಿಸ್ತಾ ಇದ್ದಾರೆ. ನಾನು ಈ ಮೂಲಕ ಏನು ಒಂದು ಮನವಿಯನ್ನ ಮಾಡ್ಕೊಂತೀನಿ ಅಂದ್ರೆ, ಇಂದು ಇಂದು ಒಂದು ಐತಿಹಾಸಿಕ ಸಾರುವಂತ ಕಾರ್ಯಕ್ರಮದಲ್ಲಿ ಎಲ್ಲಾ ಸಹ ರಾಮ್ ಭಕ್ತರು ಭಾಗವಹಿಸಿ ಈ ಶೋಭಾಯಾತ್ರೆಯನ್ನ ಯಶಸ್ವಿಗೊಳಿಸಬೇಕು. ಅದ್ರ ಜೊತೆಗೆ ಶ್ರೀರಾಮರ ಕೃಪೆಗೆ ಭಾಗವಹಿಸ್ಬೇಕಂತ ಹೇಳಿ ನಾನು ಕಲಬುರಗಿ ಜನತೆಯಲ್ಲಿ ಕಳಕಳಿಯಿಂದ ಒಂದು ವಿನಂತಿಯನ್ನ ಮಾಡ್ಕೊಂತೇನೆ. ಯಾಕಂದ್ರೆ ಬಹಳಷ್ಟು ಇತಿಹಾಸ ಸಾರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಯಾರೂ ಸಹ ತಪ್ಪದೆ ಎಲ್ಲರೂ ಸಹ ಕಾರ್ಯಕ್ರಮದಲ್ಲಿ ಬಂದು ಭಾಗಿಯಾಗಿ ಶೋಭಾಯಾತ್ರೆ ಯಶಸ್ವಿಗೊಳಿಸಬೇಕಾಗಿ ಮತ್ತೊಮ್ಮೆ ತಮ್ಮೆಲ್ಲರ ತಮ್ಮೆಲ್ಲರಲ್ಲಿ ಶ್ರೀ ಶ್ರೀ ರಾಮನವಮಿ ಉತ್ಸವ ಸಮಿತಿ ಆಳಂದ್ ಚೆಕ್ ಪೋಸ್ಟ್ ವತಿಯಿಂದ ಒಂದು ಮನವಿಯನ್ನ ಮಾಡ್ಕೊಂತೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದಗಳು. ಹೇಳಿ ಹದಿನೇಳನೇ.